Siddaramaiah gentleman, H D K ಪುಕ್ಕಲ.
ಕರ್ನಾಟಕದಲ್ಲಿ ಪೊಲೀಸರು ಎತ್ತಾಕೊಂಡು ಹೋಗ್ತಂತ ಪ್ರೆಸ್ ಮೀಟ್ ಮಾಡ್ತಾ ಏಕಾಏಕ ವೀರ ಅಂದರೆ ನೀನು ಒಬ್ಬನೇ ಕುಮಾರಸ್ವಾಮಿ. ಇಷ್ಟೊಂದು ಪುಕ್ಲ ಅಂತ ನನ್ಗೆ ಗೊತ್ತೇ ಇರಲಿಲ್ಲ.
DYSPಗೆ ಹೆದರಿಕೊಂಡು ಪ್ರೆಸ್ ಮೀಟ್ ಮಾಡಿದ್ರ hdk.
ಯಾವ್ದಾದ್ರೂ ಸಾರ್ವಜನಿಕ ನಿಂತರ ಏ ನನಗೆ ನೋಟಿಸ್ ಕೊಡ್ತಾರೆ, ನನ್ನ ಕರ್ಕೊಂಡು ಹೋಗ್ತಾರೆ, ನಾನು ಎದುರಲ್ಲ ಅಂತ ಯಾರಾದರೂ ಪ್ರೆಸ್ ಮೀಟ್ ಮಾಡ್ತಾರಾ?
ಸಿದ್ದುಗೂ HDKಗೂ ಇರೋ ವ್ಯತ್ಯಾಸ ಇದೇನಾ?
siddaramaiah ಯಾವತ್ತೂ ಪ್ರೆಸ್ ಮೀಟ್ ಮಾಡಿ ಇಂಥವನೇ ಕಂಪ್ಲೇಂಟ್ ಕೊಟ್ಟವನೇ, ಅವನ್ನ ನೋಡ್ಕೊತೀನಿ ಅಂತ ಯಾವತ್ತಾದರೂ ಹೇಳಿದ್ರಾ? That's a gentleman.
Siddaramaiah ಎಂತದ್ದೇ ಕಷ್ಟ ಬಂದ್ರೂ ಜಗ್ಗೋ ಸೀನೆ ಇಲ್ಲ. ತಮ್ಮ ಮೇಲೆ ಕೇಸ್ಗಳ ಮೇಲೆ ಕೇಸ್ಗಳು ಬಿದ್ರು ಕೇಸ್ ಹಾಕಿದವರ ವಿರುದ್ಧ siddaramaiah ಯಾವತ್ತೂ ಪ್ರೆಸ್ ಮೀಟ್ ಮಾಡಿ ತಮ್ಮ ಮೇಲೆ ಕೇಸ್ ಹಾಕಿದವರ ಬಗ್ಗೆ ಕಿಡಿಕಾರಿಲ್ಲ. ಅದು ಸಿದ್ದರಾಮಯ್ಯನವರ ದಮ್ಮು ತಾಕತ್ತನ್ನು ಪ್ರದರ್ಶಿಸುತ್ತೆ. ಆದ್ರೆ ಎಚ್ ಡಿ ಕುಮಾರಸ್ವಾಮಿ ಮಾತ್ರ ತಮ್ಮ ಮೇಲೆ ಗಣಿ ಹಗರಣದ ಕೇಸ್ ಬೀಳುತ್ತಿದ್ದಂತೆ ವಿಲ ವಿಲ ಒದ್ದಾಡುತ್ತಿದ್ದಾರೆ. ಪ್ರಾಸಿಕ್ಯೂಷನ್ಗೆ ರಾಜ್ಯಪಾಲರು ಪರ್ಮಿಷನ್ ಕೊಟ್ರಂತೂ ಮುಗ್ದೇ ಹೋಯ್ತು. ಕುಮಾರಸ್ವಾಮಿ ಮಾನಸಿಕವಾಗಿ ಕುಗ್ಗಿ ಹೋಗ್ತಾರೆ ಅನ್ನೋ ಮಾತುಗಳು ಹರಿದಾಡ್ತಿವೆ. ಈ ಬಗ್ಗೆ ರಿಯಾಕ್ಟ್ ಮಾಡಿರೋ ವಕೀಲ ಜಗದೀಶ್ ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಅವರ ಬಗ್ಗೆ ಅತ್ಯಂತ ವ್ಯಂಗ್ಯವಾಗಿ ತಿರುಗೇಟನ್ನ ಕೊಟ್ಟಿದ್ದಾರೆ. ಹಾಗಾದ್ರೆ ಕೇಂದ್ರ ಸಚಿವ hdk BJP ಜೊತೆ ಕೈ ಜೋಡಿಸಿದ್ದೇ ತಮ್ಮ ಮೇಲೆ ಕೇಳಿ ಬಂದಿರೋ ಹಗರಣಗಳಿಂದ ರಕ್ಷಣೆ ಪಡೆಯೋದಕ್ಕ? ಕುಮಾರಸ್ವಾಮಿ ಜೈಲಿಗೆ ಹೋಗೋದ್ರ ಬಗ್ಗೆ ವಕೀಲ ಜಗದೀಶ್ ಹೇಳಿದ್ದೇನ್ ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಮೂಡ ಪ್ರಕರಣದಲ್ಲಿ ಸಿದ್ದರಾಮಯ್ಯನವರನ್ನ ಸಿಲುಕಿಸಲೇಬೇಕು, ಅವರ ವಿರುದ್ಧ ನೇರ ಆರೋಪ ಇಲ್ಲದಿದ್ರೂ ಅವರನ್ನ ಸಿಎಂ ಹುದ್ದೆಯಿಂದ ಕೆಳಗಿಳಿಸಿ ರಾಜ್ಯ ಸರ್ಕಾರವನ್ನ ಅಸ್ಥಿರಗೊಳಿಸಬೇಕು ಅನ್ನೋದು ಕುಮಾರಸ್ವಾಮಿ ಮತ್ತು ಎಚ್ ಡಿ ದೇವೇಗೌಡರ ಮನದಾಳದ ಮಾತು. ಸರ್ಕಾರವನ್ನ ಇನ್ನು ಕೇವಲ ಆರು ತಿಂಗಳಲ್ಲಿ ಉರುಳಿಸಿ ಬಿಡ್ತೀವಿ ಅಂತೇಳಿ ಅಮಿತ್ ಶಾಗೆ ವಾಗ್ದಾನ ಮಾಡಿ ಬಂದಿದ್ದಾರೆ ಅನ್ನೋ ಸುದ್ದಿ ಹರಿದಾಡ್ತಿದೆ. ಜೊತೆಗೆ siddaramaiah ಈ ಪ್ರಕರಣದಲ್ಲಿ ತಮ್ಮ ಪಾತ್ರ ಎಳ್ಳಷ್ಟು ಇಲ್ಲ ಅಂತ ಹೇಳಿದ್ರು. ಎರಡು ಸಾವಿರದ ಹದಿಮೂರರ ಚುನಾವಣಾ ಅಫಿಡವಿಟ್ ನಲ್ಲಿ ಆಸ್ತಿ ಘೋಷಣೆ ವೇಳೆ ತಮ್ಮ ಪತ್ನಿಯ ಹೆಸರಲ್ಲಿರೋ ಜಮೀನಿನ ಆಸ್ತಿ ಮೌಲ್ಯವನ್ನ ಕಡಿಮೆ ಘೋಷಿಸಿಕೊಂಡಿದ್ದಾರೆ. ಇದರಿಂದ siddaramaiah ಸಿಕ್ಕಿ ಬೀಳೋದು ಗ್ಯಾರಂಟಿ ಅಂತೇಳಿ ಕೆಲ ಬಿಜೆಪಿ ಪರ ತುತ್ತೂರಿ ಊದೋ ಚಾನೆಲ್ಗಳು ಬಂಡಲ್ ಬಿಡ್ತೇವೆ. ಆದ್ರೆ ಕುಮಾರಸ್ವಾಮಿ ಗಣಿ ಅಕ್ರಮದ ಆರೋಪದಲ್ಲಿ ತಗಲಾಕೊಳ್ಳೋದು ಗ್ಯಾರಂಟಿ ಅನ್ನೋ ಮಾತುಗಳು ಕೇಳಿ ಬರ್ತೇವೆ. ಯಾಕಂದ್ರೆ ಒಂದೇ ದಿನದಲ್ಲಿ ತರಾತುರಿಯಲ್ಲಿ hdk ಸಿಎಂ ಆಗಿದ್ದಾಗ ಐನೂರ ಐವತ್ತು ಎಕರೆ ಭೂಮಿಯನ್ನ ನೋಂದಣಿಯೇ ಆಗದ ಕಂಪನಿಗೆ ಮಂಜೂರು ಮಾಡಿರೋ ಆರೋಪ ಕೇಳಿ ಬಂದಿದೆ. ಈ ಕುರಿತು ಸುದೀರ್ಘ ತನಿಖೆ ಮಾಡಿರೋ ಲೋಕಾಯುಕ್ತದ ಎಸ್ಐಟಿ ಟೀಮ್ ಚಾರ್ಜ್ ಶೀಟ್ ಕೂಡ ದಾಖಲಿಸಿದೆ. ಹೀಗಾಗಿ ರಾಜ್ಯ ಕಾಂಗ್ರೆಸ್ ರಾಜ್ಯಪಾಲರು ಈ ಪ್ರಕರಣದಲ್ಲಿ ಕುಮಾರಸ್ವಾಮಿ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡಲೇಬೇಕು ಅಂತೇಳಿ ಪಟ್ಟು ಹಿಡಿದಿದೆ. ಅದು ಸಾಧ್ಯವಾಗಿದ್ದೇ ಆದ್ರೆ ಕುಮಾರಸ್ವಾಮಿ ಅವರಿಗೆ ಕಾನೂನು ಸಂಕಷ್ಟ ಕಟ್ಟಿಟ್ಟ ಬುತ್ತಿ. ಜೊತೆಗೆ ಕುಮಾರಸ್ವಾಮಿ ಅವರ ಕೇಂದ್ರ ಮಂತ್ರಿ ಹುದ್ದೆಗೂ ಕುತ್ತು ಬರೋದು ಗ್ಯಾರಂಟಿ ಅನ್ನೋ ಮಾತುಗಳಿವೆ. ಆದ್ರೆ ಮತ್ತೂ ಒಂದು ಪ್ರಕರಣದಲ್ಲಿ ಕುಮಾರಸ್ವಾಮಿ ಮಂತ್ರಿ ಹುದ್ದೆ ಕಳೆದುಕೊಳ್ಳೋದು ಗ್ಯಾರಂಟಿ. ಅದು ಯಾವ ಪ್ರಕರಣ ಗೊತ್ತಾ? ಅದನ್ನ ವಕೀಲ ಜಗದೀಶ್ ಅವರೇ ಹೇಳ್ತಾರೆ ಕೇಳಿ.
ನಮ್ಮ ರಾಧಿಕಾ ಕುಮಾರಸ್ವಾಮಿ ಮತ್ತು ಅತ್ತಿಗೆ ಮತ್ತು ನಿಮಗೆ ಆಗಿರುವಂಥ ಮಗು ಇದೆಯಲ್ಲ, ಆ ಮಗುವನ್ನು ಆ ನಿನ್ನ ಎಲೆಕ್ಷನ್ ಅಫಿಡವಿಟಲ್ಲಿ ತಗೊಂಬಾ ಕುಮಾರಸ್ವಾಮಿ. ರಕ್ತ ಉಚ್ ಅಟ್ ಹಂಚ್ಕೊಂಡು ಹುಚ್ಚು ಹುಟ್ಟಿದಂಥ ಮಗುವಿನ ಹೆಸರನ್ನ ಬಚ್ಚಿಟ್ಟೋದು ಮಹಾ ಅಪರಾಧ.
ಕೇಂದ್ರ ಮಂತ್ರಿಯಾಗಿ ಈ ಕೆಲ್ ಈ ಕೆಲಸ ಮಾಡಿರೋದಕ್ಕೆ ನನಗೆ ನಾಚಿಕೆ ಆಗುತ್ತೆ. ನಾನು ನೋಡಿದ್ರೆ A K forty seven Kumaraswamy ಅಂತೀನಿ, ನೀವು ನೋಡಿದ್ರೆ ಇಂಥದ್ದೆಲ್ಲ ಲೀಕುಗಳು ಮಾಡ್ಕೊಂಬತ್ತೀರ. ಯಾವನಾದರೂ ಸುಪ್ರೀಂ ಕೋರ್ಟಲ್ಲಿ ಹಾಕ್ರೆ ಒಂದು ಎಂಟು ಹತ್ತು ವರ್ಷ ನೀವು ಎಲೆಕ್ಷನ್ ನಿಂತ್ಕೊಳಂಗಿಲ್ಲ.
ಇದು ಒಂದು ಪ್ರಕರಣವಾದ್ರೆ ಈಗ ಕೇಳಿ ಬಂದಿರೋ ಗಣಿ ಅಕ್ರಮದ ಕೇಸ್ ಅಂತೂ ಸ್ಟ್ರಾಂಗ್ ಆಗೇ ಆಗುತ್ತೆ. ಇವತ್ತಲ್ಲ ನಾಳೆ ಕುಮಾರಸ್ವಾಮಿ ಅವರಿಗೆ ಈ ಕೇಸ್ ಕಂಟಕವಾಗೋದು ಗ್ಯಾರಂಟಿ. ಇದೇ ಕಾರಣಕ್ಕೆ ನೋಡಿ ಕುಮಾರಸ್ವಾಮಿ ಪತರಗುಟ್ಟಿ ಹೋಗಿರೋದು. ಡಿವೈಎಸ್ಪಿ ಒಬ್ರು ಕುಮಾರಸ್ವಾಮಿ ಅವರನ್ನ ಬಂಧಿಸ್ತೀವಿ ಅಂತ ಹೇಳಿರೋದ್ರ ಬಗ್ಗೆ ಇತ್ತೀಚೆಗೆ ಎಚ್ ಡಿ ಕುಮಾರಸ್ವಾಮಿ ಮಾಧ್ಯಮಗಳ ಮುಂದೆ ಬಂದು ಹತಾಶೆಯಿಂದ ಹೇಳಿಕೊಂಡಿದ್ರು. ಈ ಬಗ್ಗೆ ವಕೀಲ ಜಗದೀಶ್ ವ್ಯಂಗ್ಯವಾಡಿದ್ದಾರೆ.
ಅವನು ಯಾರೋ ಬಸವರಾಜ್ ಏನೋ ಹಾಂ ಅವನ ಕೈಯಲ್ಲಿ ಡಿ ವೈ ಎಸ್ ಪಿ ಅಂತೆ, ಅವನನ್ನು ಇಟ್ಕೊಂಬತ್ತೀನಿ ಕುಮಾರಸ್ವಾಮಿ ಅಂತ ಹೇಳಿದನಂತೆ. ನಾನು ಎದ್ರಕಣಲ್ಲ ಅಂತ ನೋಡಿದ್ರೆ ಅಲ್ಲಿ ನೀವೇ ಹೇಳಿದ್ರಿ siddaramaiah ಮೇಲೆ ಅರವತ್ತೊಂದು ಕಂಪ್ಲೇಂಟ್ ಇದೆ ಲೋಕಾಯುಕ್ತದಲ್ಲಿ ಅಂತ. ಇವ್ರು siddaramaiah ಯಾವತ್ತೂ ಪ್ರೆಸ್ ಮೀಟ್ ಮಾಡಿ ಇಂಥವನೇ ಕಂಪ್ಲೇಂಟ್ ಕೊಟ್ಟವನೇ ಅವನ್ನ ನೋಡ್ಕೊತೀನಿ ಅಂತ ಯಾವತ್ತಾದ್ರೂ ಹೇಳಿದ್ರಾ? That's a gentleman. ಅದೇ ರೀ ಪವರ್ ಆಫ್ the advocate. ಹಾಂ, ಒಬ್ಬ ಅಡ್ವೊಕೇಟ್ಗಿರೋಂಥ ಪವರ್ ಅದೇನೆ. ಕೇಸ್ಗೆ, ಜೈಲ್ಗೆ, ಎಫ್ ಐ ಆರ್ಗೆ, ಚಾರ್ಜ್ ಶೀಟ್ಗೆ, ಪೊಲೀಸರಿಗೆ don't care.
ಇಷ್ಟಕ್ಕೆ ನಿಲ್ಲದ ವಕೀಲ ಜಗದೀಶ್, ಕುಮಾರಸ್ವಾಮಿ ಒಂದು ಸಲ ಜೈಲಿಗೆ ಹೋಗಿ ಬಂದ್ರೆ ಅವರಿಗಿರೋ ಭಯ ಮಾಯವಾಗುತ್ತೆ, ಅವರು ಡಿಸಿಎಂ ಡಿ ಕೆ ಶಿವಕುಮಾರ್ ತರ ಹೀರೋ ಆಗಿ ಮಿಂಚ್ತಾರೆ ಅಂತ ಹೇಳಿದ್ದಾರೆ.
ಒಂದು ಸಜೆಷನ್, ಒಂದು ಬಾರಿ ಜೈಲ್ಗೆ ಹೋಗಿ ಬಂದರೆ dk shivakumar ಥರ ಒಳ್ಳೆ ಹೀರೋ ಆಗ್ಬಿಡ್ತೀರಾ. dk shivakumar ಮುಗ್ದಲ್ಲಿ ಕಳೆ ನೋಡಿ, ರಾಜ್ ಕಳೆ ಬಂತು. ಯಾವಾಗ ಬಂದಿದ್ದದು? ತಿಹಾರ್ ಜೈಲಲ್ಲಿ ಒಂದು ಸ್ವಲ್ಪ ದಿವಸ ಇದ್ದಿದ್ದಕ್ಕೆ. <laughs>
ಅದೇನೇ ಇರ್ಲಿ, ಗಣಿ ಅಕ್ರಮದ ಕೇಸ್ ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಅವರನ್ನ ಇನ್ನಿಲ್ಲದಂತೆ ಕಾಡ್ತಾ ಇದೆ. ಡಿವೈಎಸ್ಪಿ ಒಬ್ರು ತಮ್ಮನ್ನ ಅರೆಸ್ಟ್ ಮಾಡ್ತಾರೆ ಅಂತ ಗೊತ್ತಾಗಿದ್ದೆ ತಡ ಕುಮಾರಸ್ವಾಮಿ ಅವರು ಅದನ್ನ ಮಾಧ್ಯಮಗಳ ಮುಂದೆ ಪ್ರಸ್ತಾಪ ಮಾಡೋ ಅವಶ್ಯಕತೆ ಏನಿತ್ತು? ತಮಗೆ ಭಯ ಇಲ್ಲ, ತಮಗೆ ಭಯ ಇಲ್ಲ ಅಂತ ಹೇಳ್ಕೊಂಡು ತಮಗಿರೋ ಅಸಲಿ ಭಯವನ್ನ ಮಾಧ್ಯಮಗಳ ಮುಂದೆ ಬಹಿರಂಗಪಡಿಸಿದ್ದಾರೆ. ಹಾಗಾದ್ರೆ ವಕೀಲ ಜಗದೀಶ್ ಅವರು ಹೇಳಿರೋ ವ್ಯಂಗ್ಯಭರಿತ ಮಾತುಗಳ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.